ಇದು Shiva vani, ಎಲ್ಲ ದೈವಬಲ.
ಬೈಲಹೊಂಗಲ ತಾಲೂಕಿನ ಬುಡರಕಟ್ಟಿ ಗ್ರಾಮದವರಾದ ಶ್ರೀ ಮಹಾಂತೇಶ್ ಎಂ ಮಾಟೊಳ್ಳಿ ಅವರು ಸುದೀರ್ಘ ಇಪ್ಪತ್ನಾಲ್ಕು ವರ್ಷಗಳ ಕಾಲ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿ ಬೈಲಹೊಂಗಲ ಪಟ್ಟಣಕ್ಕೆ ರವಿವಾರದಂದು ಆಗಮಿಸಿದರು. ಪಟ್ಟಣದ ರಾಣಿ ಚೆನ್ನಮ್ಮನ ಮೂರ್ತಿಗೆ ಮಾಲೆಯನ್ನು ಹಾಕಿ ಅಲ್ಲಿಂದ ತೆರೆದ ವಾಹನದಲ್ಲಿ ಗೆಳೆಯರ ಬಳಗದೊಂದಿಗೆ ಹಾಗೂ ಮಾಜಿ ಸೈನಿಕರೊಂದಿಗೆ ಬೈಕ್ ರ್ಯಾಲಿ ಮುಖಾಂತರ ಮುರುಗೋಡ್ ರಸ್ತೆಯಲ್ಲಿರುವ ಬಿಬಿ ಗಣಾಚಾರಿ ಕಲ್ಯಾಣ ಮಂಟಪಕ್ಕೆ ಆಗಮಿಸಿದರು. ತದನಂತರ ವೇದಿಕೆ ಕಾರ್ಯಕ್ರಮವು ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಗಂಗಾಧರ ಮಹಾಸ್ವಾಮಿಗಳು ಹೊಸೂರ್ ಹಾಗೂ ಶ್ರೀ ನೀಲಕಂಠ ಮಹಾಸ್ವಾಮಿಗಳು ಬೈಲಹೊಂಗಲ್ ಹಾಗೂ ಮಾತೋಶ್ರೀವರಾದ ಶಿವನವ್ವ ಮಾಟೊಳ್ಳಿ ಭಾಗಿಯಾಗಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಬಿಬಿ ಬೋಗೂರ್, ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರು ಬೈಲಹೊಂಗಲ, ಉದ್ಘಾಟಕರಾಗಿ ಶ್ರೀ ಲಿಂಗರಾಜ್ ಜಗಜಂಪಿ, ವ್ಯವಸ್ಥಾಪಕರು Shri Muneshwara motors private limited Belagavi. ಕಾರ್ಯಕ್ರಮದ ನೇತೃತ್ವವನ್ನು ಮಾಜಿ ಸೈನಿಕರ ಸಂಘದ ಉಪಾಧ್ಯಕ್ಷರು ಸರ್ವ ಸದಸ್ಯರು ಬೈಲಹೊಂಗಲ ಇವರು ನೇತೃತ್ವವನ್ನು ವಹಿಸಿದ್ದರು. ಹಾಗೂ ಇದೇ ಸಂದರ್ಭದಲ್ಲಿ ಗ್ರಾಮದ ಗಣ್ಯರು, ಯುವಕರು, ಹಿರಿಯರು, ಗಣ್ಯಾತಿ ಗಣ್ಯರು, ಮಹಿಳೆಯರು, ಬಂಧು ಬಳಗದವರು, ಗೆಳೆಯರ ಬಳಗದವರು ಭಾಗಿಯಾಗಿದ್ದರು.
ನಾವೇನು ಹೇಳಬೇಕಾಗಿಲ್ಲ, ಇದು ಪೂರ್ವಾಂತರ ಪೂರ್ವ ಬಹಳ ಲಕ್ಷಾಂತರ ವರ್ಷಗಳಿಂದಲೂ ಇದು ವೀರಭೂಮಿ. ಇಲ್ಲಿ ಪ್ರಥಮ ಸ್ವಾತಂತ್ರ್ಯದ ಕಿಡಿ ಕೂಡ ಹಾರಿತು. ಕಿತ್ತೂರು ರಾಣಿ ಚೆನ್ನಮ್ಮಾಜಿ ಇರ್ಬೋದು, ಸಂಗೊಳ್ಳಿ ರಾಯಣ್ಣ ಪ್ರಯಾಣವನ್ನು ಪ್ರಾರಂಭಿಸಿ ಸೈನ್ಯದ ವಿವಿಧ ಹುದ್ದೆಗಳಲ್ಲಿ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಅದು ಅರುಣಾಚಲ ಪ್ರದೇಶ ಇರ್ಬೋದು, ಸಿಕ್ಕಿಂ ಇರ್ಬೋದು, ಜಮ್ಮು ಕಾಶ್ಮೀರ ಇರ್ಬೋದು, ರಾಜಸ್ಥಾನದ ಅಳವಾರ್ ಇರ್ಬೋದು, ಡೆಲ್ಲಿ ಇರ್ಬೋದು, ಈ ಥರ ಅಲ್ಲಿ ಅನೇಕ ಎಲ್ಲ ಭಾರತದ ಪ್ರಮುಖ ಸೇನಾ ಶಿಬಿರಗಳೇನಿದಾವ ಅಲ್ಲಿ ಅವರು ವಿಶೇಷವಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತೆ ಅವರ ಸೇವೆ ಇಷ್ಟು ವಿಶಿಷ್ಟ ಇದೆ ಅಲ್ಲ, ಅದಕ್ಕೆ ಇಲ್ಲಿ ನಾವು ನಾಗರಿಕರಾದವರು ಎಲ್ಲ ಒಂದು ಆರಾಮವಾಗಿ ಉಸಿರಾಡಿಸುತ್ತಾ ಸಂತೋಷದಿಂದ ದಿನಗಳನ್ನ ಕಳಿಬೇಕಂದ್ರೆ ಅಲ್ಲಿ ಆ ವೀರ ಯೋಧರು ಗಡಿಯಲ್ಲಿ ರಕ್ತವನ್ನ ಹರಿಸಬೇಕಾಗ್ತದೆ, ಅಷ್ಟು ಶ್ರಮ ಪಡಬೇಕಾಗುತ್ತದೆ, ಅವರ ಪರಿವಾರದ ಒಂದು ಹಿತವನ್ನ ತ್ಯಾಗವನ್ನು ಮಾಡಬೇಕಾಗತ್ತೆ. ಮತ್ತೆ ತಮ್ಮ ಯಾವುದೇ ಕಾರ್ಯಕ್ರಮಗಳಿರಲಿ, ಅವರ ಆಪ್ತರಿರಲಿ, ಸಂಬಂಧಿಗಳಿರಲಿ, ಅದರ ಎಲ್ಲ ಒಂದು ಖುಷಿಯನ್ನ ಅವರ ಬದಿಗಿಟ್ಟು ದೇಶ ಪ್ರೇಮ, ಆ ದೇಶ ಸೇವೆ ಅನ್ನುವಂಥ ಒಂದು ಉದಾತ್ತ.
ಆ ಹುಡುಗಿ ಐದು ವರ್ಷ ಐದನೇ ತರಗತಿ ಹುಡುಗಿ ಅಪ್ಪಗೆ ಹೇಳ್ತಾಳ, ಹೋಗಿ ಇದನ್ನ ಸೈನಿಕರ ಒಂದು ಪರಿಹಾರ ನಿಧಿಗೆ ಕೊಟ್ಟು ಬಾ ಅಂತ ಹೇಳಿ ಆ ಐದು ವರ್ಷದ ಬಾಲಕ ಹೇಳ್ತಾಳೆ ನೋಡಿ. ನಿಜಕ್ಕೂ ಕೂಡ ಬಂಜೆ ಎಲ್ಲ ಭಾರತಾಂಬೆ ವೀರ ಸುಂದರ ನೀನೆಲ್ಲ ಕೆಡುಕು ನಳಿಸಿ ಒಳಿತು ಗಳಿಸೆ ಸಿದ್ಧರು ಹಿಡಿದು ತೋಳ್ಬಲ ಅಂತಕ್ಕಂಥದ್ದು. ಮುಂಬಯಿಯ ಚೌಪಾಟಿಯಲ್ಲಿರ್ತಕ್ಕಂಥ ವೇಶ್ಯೆಯರು ವೇಶ್ಯೆಯರು ವಿಚಾರ ಮಾಡ್ತಾರೆ, ಒಂದು ದಿನದ ನಮ್ಮ ಏನ್ ಗಳಿಕೆ ಆಗ್ತದೆ ಅದನ್ನ ವೀರ ಸೈನಿಕರ ಒಂದು ಪರಿಹಾರ ನಿಧಿಗೆ ಕೊಡೋಣ ಅಂತ ವಿಚಾರ ಮಾಡಿ ಅವರೆಲ್ಲರೂ ತಮ್ಮ ಒಂದು ದಿನದ ಗಳಿಕೆಯನ್ನು, ವೇಶ್ಯೆಯರು ಒಂದು ದಿನದ ಗಳಿಕೆಯನ್ನ ನಲವತ್ತು ಸಾವಿರ ರೂಪಾಯಿಗಳನ್ನ ಆ ಒಂದು ವೀರ ಸೈನಿಕರ ಪರಿಹಾರ ನಿಧಿಗೆ ಕೊಡ್ತಾರೆ ಅಂತ ಹೇಳಿದ್ರೆ ನಮ್ಮ ದೇಶದ ದೇಶಭಕ್ತರ ಕೊಡುಗೆ ಕೊರತೆ ಇನ್ನೂ.
ನಂದು ಈ ಸ- ಈ ಸಮಾರಂಭ ಇರುವುದು ನನ್ನ ಸಮಾರಂಭ ಅಲ್ಲ, ಅದು ನಮ್ಮ ತಾಯಿಯವ್ರ ಸಮಾರಂಭ.
ನಮ್ಮ ತಾಯಿಯವರು ನಮ್ಮ ತಾಯಿಯವರು ನಂಗೆ ಕೊಟ್ಟಂತ ಇದು ಭಿಕ್ಷೆ, ನನಗೆ ಈ ಜನ್ಮ ಕೊಟ್ಟಾರ ಭಿಕ್ಷೆ. ಇದು ನಮ್ಗೆ ಏನೋ ಸೇರ್ಬೇಕಾದ್ರೂ ನಮ್ಮ ತಾಯಿಯವ್ರಿಗೆ ಸೇರ್ಬೇಕು. ಈ ಮಾತನ್ನ ನಾನು ಈ ಸಭಾದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅವತ್ತಿನ ದಿವಸ ಆ ಸಣ್ಣ ಬಾಲ ಹೇಳ್ತಾ ಇದ್ದ, ಅಮ್ಮ ನನಗೆ ಕುಟಿ ಮಗ ಅಂತಾರ. ಐದನೇ ಕ್ಲಾಸು ಹೋಗುವಂತ ಬಾಲಕ ಅಂತಿದ್ದ, ಅಮ್ಮ ನನಗೆ ಕುಟಿ ಮಗ ಕುಟಿ ಮಗ ಅಂತಾರು. ಹೌದಪ್ಪ ನೀ ಬಿಡು ಅವ್ರು ಕುಟಿ. ಯಾಕಂದ್ರಮ್ಮ, ಯಾಕೆ ನಿನ್ ಕಣ್ಣು ಏನಾಗಿತ್ತು ನಿನಗ, ಯಾಕೆ ಈ ತರ ಆಗಿತ್ತು? ಓ ಮಗ, ಆಕೆ ಮಗ, ನಾನು ಅವತ್ತ ಇವತ್ತು ನಾ ಕುಟಿ ಆಗಿದ್ರೆ ನಿನ್ನ ಜೀವನದಾಗ ನೀ ಬೆಳಕು ನೋಡಕ್ಕೆ ನೀನು ಸಣ್ಣವರಿದ್ದಾಗ ನಿನ್ನ ಕಣ್ಣಿಗೆ ಪೆಟ್ಟಾದಾಗ ಅವತ್ತು ನಿನ್ನ ಕಣ್ಣು ಆಪರೇಷನ್ ಮಾಡಿ ನನ್ನ ಕಣ್ಣು ನಿನಗೆ ಆಯ್ತೇನು. ಅದಕ್ಕೆ ತಾಯಿಯವರು ಕೊಡುವಂತ ಏನು ಜೀವನ ಐತಲ್ಲ, ಯಾರು ಕೊಡಕ್ಕಾಗಿಲ್ಲ ಇವತ್ತು ಜೀವನದವರು.
ಯೋಧನ ಎರಡು ಸೇವೆಗಳು ಬಹಳಷ್ಟು ದೊಡ್ಡದಿರ್ತಾವ. ಯಾವುದು ಅಂತ ಹೇಳಿದ್ರೆ, ನಾವು ಏನ ಸೇವೆ ಮಾಡ್ಬೇಕಂದ್ರೂ ಕೂಡ ಸೇವೆಯನ್ನು ಮಾಡಿದರೂ ಕೂಡ ನಮಗ ಈ ಜನ್ಮವನ್ನ ಕೊಟ್ಟಿರುವಂತವ್ರು ಯಾರು ಅಂತ ಹೇಳಿ ಒಂದು ಕ್ಷಣ ನೆನಪಿಸ್ಕೊಂಡ್ರೆ ಸಾಕು. ನಿಜವಾಗ್ಲೂ ಆ ತಾಯಿ ಮಾಡಿರುವಂತಹ ಸೇವೆ ನಮಗ ಜನ್ಮವನ್ನ ಕೊಟ್ಟಿರುವಂತಹ ಪುಣ್ಯದ ಗಳಿಗೆ ಅಂತಂದ್ರ ಅದು ಯಾವತ್ತೂ ಕೂಡ ಮರೆಯಲಿಕ್ಕೆ ಸಾಧ್ಯನೇ ಇಲ್ಲ. ಅವಳ ಋಣವನ್ನ ತೀರಿಸಲಿಕ್ಕೆ ನಾವು ಯಾವತ್ತೂ ಕೂಡ ಸಾಧ್ಯನೇ ಇಲ್ಲ. ಇವತ್ತಂತಹ ಅಪರೂಪದ ಮಾತನ್ನ ನಮ್ಮ ಮಾತೇಶ್ ಏನ್ ಹೇಳಿದ್ರು ಅಂತ ಹೇಳಿದ್ರೆ, ನನಗ ದೇಶ ದೇಶವನ್ನ ಕಾಯ್ಲಿಕ್ಕೆ ಆ ತಾಯಿಯನ್ನ ಸೇವೆಯನ್ನ ಮಾಡ್ಲಿಕ್ಕೆ ನಾನು ಹೋಗಿದ್ದೆ. ಆದ್ರೆ ಆ ಸೇವೆಯನ್ನ ಮಾಡ್ಲಿಕ್ಕೆ ಮೊದಲ ಕಾರಣೀಭೂತರು ಯಾರು ಅಂತ ಹೇಳಿದ್ರೆ ಅದು ನನ್ನ ಹೆತ್ತ ತಾಯಿ ಅನ್ನುವಂತಹ ಮಾತನ್ನ.
ನಮ್ಮ ಜೊತೆಗೆ ಇರಾಕತ್ತಾನ ನಾವು ಇಷ್ಟು ದಿವಸ ನಮ್ಮನ್ನ ಕಾಯಲಿಕ್ಕೆ, ನಮ್ಮನ್ನ ಕಾಪಾಡಲಿಕ್ಕೆ ಸೇನೆಗೆ ಸೇರಿದ್ದಾರೆ. ಅವರೆಲ್ಲ ಕಾಯೋದ್ರಿಂದ ನಾವಿಲ್ಲಿ ಬಹಳಷ್ಟು ಆನಂದವಾಗಿದ್ದೀವಿ. ಬಹುಶಃ ಅವರು ಅಲ್ಲಿ ನಿದ್ದೆ ಮಾಡಕತ್ತಿದ್ರ ನಾವು ನಿದ್ದೆ ಮಾಡಕ್ಕೂ ಅವಕಾಶ ಇರೋದಿಲ್ಲ. ಹಾಗೆ ನಿರಂತರ ಕಾರ್ಯಪ್ರವೃತ್ತರಾಗಿ ನಮ್ಮನ್ನ ಕಾಪಾಡುವುದಕ್ಕಾಗಿ ಅವರು ಸತತವಾಗಿ ಒಂದು ಮಾತು ಹೇಳ್ತಿರ್ತಾರೆ ನಮ್ಮ ಹಳ್ಳಿ ಹಳ್ಳಿ ಭಾಷೆ, ಕಣ್ಣಾಗಿ ಎಣ್ಣೆ ಹಾಕೊಂಡು ಕಾಯ್ತಿದ್ರು.
ಸೇವಾ ನಿವೃತ್ತಿಯನ್ನು ಹೊಂದಿದ್ದಾರೆ. ಸಾಕಷ್ಟು ಬೈಲಹೊಂಗಲ ಭಾಗದಲ್ಲಿ ನಾವು ವೀರ ಯೋಧರನ್ನ ನೋಡಿದ್ದೇವೆ. ಇವತ್ತು ನೋಡಿ ನೀವು ಗಂಡನ ನಾಡು ಅಂತ ನಮ್ಮ ಬೈಲಹೊಂಗಲ ಕರೀತಾರೆ. ಇವತ್ತು ಈ ಭಾಗದಲ್ಲಿ ವೀರರಾಣಿ ಚೆನ್ನಮ್ಮ ಇರ್ಬೋದು, ಅಂಪುರ ಬಾಳಪ್ಪ ಇರ್ಬೋದು, ಸೂರ್ಯ ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಬೆಳವಡಿ ಮಲ್ಲಮ್ಮ ಇರ್ಬೋದು, ಹೀಗೆ ಅನೇಕ ಸೇವೆಯನ್ನ ಸಲ್ಲಿಸಿದ್ದು ಯಾವ್ದಾದ್ರು ನಾಡಿದ್ರೆ ಅದು ಬೈಲಹೊಂಗಲ ಗಂಡಮೆಟ್ಟಿನ ನಾಡು, ಗಂಡಮೆಟ್ಟಿನ ನಾಡು. ಅದೇ ರೀತಿಯಾಗಿ ಸಾಕಷ್ಟು ಯೋಧರನ್ನ ಈ ದೇಶ ಸೇವೆಗೆ ಕೊಟ್ಟಿದ್ದು ಯಾವ್ದಾದ್ರು ನಾಡಿದ್ರೆ, ಅಲ್ಲಿ ಕೆಲಸ ಮಾಡಿದವರು ಯಾರಾದ್ರಿದ್ರೆ ನಮ್ಮ ಬೈಲಹೊಂಗಲ ಯೋಧರು ಅಂತ ಹೇಳೋದು ಕೂಡ ನಮ್ಗೆ ಹೆಮ್ಮೆ ಅನಿಸ್ತದೆ. ಈಗ.
ಹಲೋ, ಹಾಯ್, ನಮಸ್ಕಾರ ಬೈಲಹೊಂಗಲ ಜನರಿಗೆ. ಇದು ಏನಂತ ನೋಡ್ತಾ ಇದ್ದೀರಾ? ನಮ್ಮ ಬೆಳಗಾವಿ ಇದೆಲ್ಲ ಕಾರ್ತಿಕ ಸಾರೀಸ್, ಅದೇ ಸೇಮ್ ಬ್ರಾಂಚ್ ಒಂದು ಬೈಲಹೊಂಗಲ್ಲಿ ಓಪನ್ ಆಗಿದೆ. ಬನ್ನಿ ಒಳಗಡೆ ನೋಡೋಣ. ವೆರೈಟೀಸ್ ತುಂಬಾನೇ ವೆರೈಟೀಸ್ ಇದೆ. ರಶ್ ಆಗಿದೆ ಅಂತ ನಮ್ ಶಾಪ್. ಬನ್ನಿ ಬನ್ನಿ ನೋಡೋಣ ಬನ್ನಿ. ಅದೇ, ನೋಡಿ ಎಷ್ಟು ಚೆನ್ನಾಗಿದೆ ಸಾಡಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಸಾಡಿ. ನೋಡಿದ್ರೆ ನಮ್ಗೆ ಉಟ್ಕೊಳ್ಳೋ ಮನಸ್ಸಾಗತ್ತೆ. ನೋಡಿ, ತುಂಬಾನೇ ಚೀಪ್ ಕೊಡ್ತಾ ಇದ್ದಾರೆ. ನೋಡಿ ಸಾಡಿ ಎಷ್ಟು ಚೆನ್ನಾಗಿದೆ. ಫುಲ್ ಆಲ್ ಬ್ರಾಕೆಟ್ ಆಗಿ ಬರುತ್ತೆ ನಿಮ್ ಸಾಡಿ. ನೋಡಿ, ಇದು ನೋಡಿ ಫ್ಯಾನ್ಸಿ ಸಾರಿ ಎಷ್ಟು ಚೆನ್ನಾಗಿದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಸೂಪರ್ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಸೂಪರ್ ಆಗಿದೆ ಸ್ಯಾರಿ. ಇದು ನೋಡಿ ಬಾಂಧನಿ ಸ್ಯಾರಿ ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ. Daily use sarees. Fourth night. ಇದು ನೋಡಿ, ನೈನ್ ನೈನ್ಟಿ ನೈನ್ಗೆ ಮೂರ್ ಟಾಪ್ ತಗೊಂಡ್ರೆ ಮೂರ್ ಲೆಗಿನ್ಸ್ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಇದು ನೋಡಿ, ಟ್ವೆಲ್ ನೈನ್ಟಿ ನೈನ್ಗೆ ಒಂದ್ ತಗೊಂಡ್ರೆ ಒಂದ್ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಸೆಟ್ ಅಲ್ಲೇ ಬರುತ್ತೆ, ಪ್ಯಾಂಟ್ ಟಾಪ್ ಎಲ್ಲಾನು ಬರುತ್ತೆ. ಆಯ್ತಾ? ಇದು ನೋಡಿ, nine ninety nine casual wear, formal wear, two shirt nine ninety nine, only nine ninety. ಇದು ನೋಡಿ, ಐನೂರ ತೊಂಬತ್ತೊಂಬತ್ತಕ್ಕೆ ಮೂರು ಪೀಸ್, ನೈನ್ ನೈನ್ಟಿ ನೈನ್ಗೆ ಎರಡು ಪೀಸ್. ಇದು ನೋಡಿ bed sheet only two ninety ನೈನ್ಗೆ ಮೂರು piece, pure cotton, Jaipur cotton.